ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ pure 92.5 silver long necklace collections ಹಾಕಿದ್ದೀನಿ. ಕಲೆಕ್ಷನ್ಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಎಲ್ಲ ಡಿಸೈನ್ಸು ಕೂಡ ಆ್ಯಂಟಿಕ್ ಡಿಸೈನ್ಸ್ಗಳು ತುಂಬಾ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು. ಒಂದಕ್ಕಿಂತ ಒನ್ ಒನ್ ನೆಕ್ಲೇಸ್ ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಹಾಗೆ ಮಿಸ್ ಮಾಡ್ಕೊಳ್ದೆ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕ್ ನಮಗೆ ತುಂಬಾ ಪ್ರೋತ್ಸಾಹ. ಹಾಗೆ ವಿಡಿಯೋ ನೋಡ್ತಿರೋವಂಥವ್ರು ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡೋಣ ಬನ್ನಿ. ನೋಡಿ, ಇದು ಮುತ್ತಿನ ಲಾಂಗ್ ಸರ ತುಂಬಾ ಚೆನ್ನಾಗಿದೆ. ಇದನ್ನೆಲ್ಲ ಬ್ರೈಡಲ್ ವೇರ್ಗಳಿಗೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗೂ ಕೂಡ ಇದೆ. ಆ ಗೋಲ್ಡಲ್ಲೂ ಕೂಡ ಈ ರೀತಿ ಮಾಡಿಸ್ಕೊಬೋದು. ಗೋಲ್ಡಲ್ಲಿ ತುಂಬ ಏನು ವೆಯ್ಟ್ ಬೇಕಾಗಲ್ಲ, ಗೋಲ್ಡಲ್ಲಿ ಕಡಿಮೆ ಗ್ರಾಮ್ಸಲ್ಲೇ ಮಾಡಿಸ್ಕೊಬೋದು. ಬಟ್ ಇವಾಗ ಸಿಲ್ವರ್ ಜ್ಯುವೆಲ್ಲರಿ ತುಂಬಾ ಟ್ರೆಂಡಿಂಗ್ ಇರೋದ್ರಿಂದ ತುಂಬ ಜನ ಸಿಲ್ವರ್ನೇ ತೊಗೋತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡಿ, ಈ ಲಾಂಗ್ ಹಾರನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಫುಲ್ಲು ಲಕ್ಷ್ಮಿ ಇರುವಂಥ ಡಿಸೈನ್ಸು ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇನ್ನು ಇದಂತೂ ತುಂಬಾ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಪಿಂಕ್ ಕಲರು ಮತ್ತು ವೈಟ್ ಕಲರ್ ಮುತ್ತು ಮತ್ತು ಸ್ಟೋನ್ಸ್ ಹಾಕಿದ್ರಲ್ಲ, ಅದು ತುಂಬ ಹೈಲೈಟಾಗಿ ಕಾಣ್ತಿರೋದ್ರಿಂದ ತುಂಬ ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ಇದೆಲ್ಲ ಲಾಂಗ್ ಹಾರಗಳನ್ನ ತುಂಬ ಚೆನ್ನಾಗಿ ರೆಡಿಯಾಗಿ ನಾವು ಈಗ ಸಿಲ್ಕ್ ಸ್ಯಾರಿ, ರೇಷ್ಮೆ ಸ್ಯಾರಿಗಳೆಲ್ಲ ಹಾಕೊಂಡು ಈ ಥರ ಒಂದೊಂದೇ ಸರಗಳನ್ನ ಹಾಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗ ಈ ಥರ ಗೋಲ್ಡ್ ಎಲ್ಲ ಮಾಡಿಸ್ಕೋಬೇಕು ಅಂತಂದರೆ ಆಲ್ಮೋಸ್ಟ್ ಒಂದು 50 ಗ್ರಾಮ್ಸೇ ಬೇಕಾಗುತ್ತೆ. ಇವಾಗ 50 ಗ್ರಾಮ್ ಎಲ್ಲ ಮಾಡಿಸ್ಕೋತೀರಾ ಅಂತಂದರೆ ಆಲ್ಮೋಸ್ಟ್ 5 ಲ್ಯಾಕ್ವರೆಗೂ ಕೂಡ ಆಗುತ್ತೆ. ಯಾಕಂದರೆ ಇವಾಗ ಪ್ರೆಸೆಂಟ್ 10 ಗ್ರಾಮ್ ಗೋಲ್ಡ್ ತಗೋಬೇಕು ಅಂತಂದರೆ 1 ಲಕ್ಷ ರೂಪಾಯಿವರೆಗೂ ಆಗ್ತಾಯಿದೆ. ಯಾಕಂದರೆ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗಿದೆ. 50 ಗ್ರಾಮ್ ಅಂತಂದರೆ ಮಿನಿಮಮ್ ಒಂದು 5ರಿಂದ 4, 4.5ರಿಂದ 5 ಲಕ್ಷ ಬೇಕೇ ಬೇಕು. ಸೊ ಇವಾಗ ಏನಾಗ್ತಾಯಿದೆ, ತುಂಬ ಜನಗಳು ತುಂಬ ಇನ್ವೆಸ್ಟ್ ಮಾಡ್ತಾ ಇರೋದು ಸಿಲ್ವರ್ ಜ್ಯುವೆಲರಿಗಳ ಮೇಲೆ. ಯಾಕಂದರೆ ಕಡಿಮೆ ದುಡ್ಡು ಕೂಡ ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೂ ಕೂಡ ಕಾಣುತ್ತೆ, ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಸಿಲ್ವರು ಅಥವಾ ಗೋಲ್ಡು ಅಂತ ಹೇಳ್ಬಿಟ್ಟು. ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೇ ಇರುತ್ತಲ್ವ. ಹಾಗೆ ನೀವು ಎಷ್ಟೇ ದುಡ್ಡು ಕೊಟ್ಟು ತೊಗೊಂಡ್ರು ಕೂಡ ನಿಮಗೆ ಸಾಕಾಯಿತು, ಇದು ಬೇಡ ನಮಗೆ ಡಿಸೈನು ಅಂದಾಗ ಅಟ್ಲೀಸ್ಟ್ ಅದನ್ನು ಸ್ವಲ್ಪ ದುಡ್ಡಿಗಾದರೂ ಕೂಡ ಹಾಕೋತಾರೆ. ಇವಾಗ ಆರ್ಟಿಫಿಷಿಯಲ್ ಎಲ್ಲ ತೊಗೊಂಡ್ರೆ ಅದು ಎಷ್ಟು ದಿನ ಹಾಕೊಂಡು ಯೂಸ್ ಮಾಡ್ತೀವೋ ಅಷ್ಟು ದಿನನೇ, ಬೇಜಾರಾದರೆ ಅದನ್ನು ಬಿಸಾಕ್ಬಿಡಬೇಕು. ಸೊ ಇದು ಸಿಲ್ವರ್ ಆಗಲ್ಲ, ಬೇಕಿದ್ರೆ ಇದನ್ನು ಹಾಕಿದ್ರ ಮೇಲೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಮತ್ತೆ ಬೇರೆ ತೊಗೋಬೋದು. ಅಥವಾ ಇದೇನಾದರೂ ಪಾಲಿಷ್ ಏನಾದರೂ ಹೋಯ್ತು ಅಂದರೆ ಮತ್ತೆ ಇದಕ್ಕೆ ಪಾಲಿಷ್ ಹಾಕಿಸ್ಕೋಬೋದು, ಗೋಲ್ಡ್ ಪಾಲಿಷ್ನೂ ಕೂಡ ಹಾಕಿಸ್ಕೋಬೋದು. ಇದನ್ನು ಚಿನ್ನದ ನೀರು ಅಂತ ಕರೀತಾರೆ. ಅವಾಗೆಲ್ಲ ಹಿಂದೆ ಎಲ್ಲ ಬೆಳ್ಳಿ ಒಡವೆಗಳನ್ನ ತೊಗೊಂಡು, ಇವಾಗ ಮಾಂಗಲ್ಯ ಸರನೇ ಅಂದ್ಕೊಳ್ಳಿ, ಒಂದು ಬೆಳ್ಳಿ ಸರ ತೊಗೊಂಡು ಅದಕ್ಕೆ ಚಿನ್ನದ ನೀರು ಹಾಕಿಸ್ಕೊಂಡು ತಾಳಿ ಎಲ್ಲ ಹಾಕಿಸ್ಕೊತಾ ಇದ್ರು. ಸೊ ಇವಾಗ ಅದನ್ನು ಚಿನ್ನದ ನೀರು ಅಂತಾರೆ. ಇವಾಗ ಇತ್ತೀಚೆಗೆ ಗೋಲ್ಡ್ ಪಾಲಿಷ್ ಅಂತ ಹೇಳ್ಬಿಟ್ಟು ಕರೀತಾರೆ. ಇದೇನಾದರೂ ಕಲರ್ ಹೋಯ್ತು ಅಥವಾ ನಿಮಗೆ ಬೇಜಾರಾಯಿತು ಅಂತಂದರೆ ನಾನು ಹೇಳ್ದಾಗೆ ಇದನ್ನು ಎಕ್ಸ್ಚೇಂಜ್ ಮಾಡಾದರೂ ಬೇರೆ ತೊಗೋಬೋದು. ಸೊ ಒಂದು ಒಂದು ಸರಗಳು ಕೂಡ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ಜ್ಯುವೆಲರಿ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಜ್ಯುವೆಲರಿಗಳನ್ನ ಏನು ಹಾಕಿದ್ದೀನಿ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನು ಇಲ್ಲೇ ಮೆನ್ಷನ್ ಮಾಡಿದ್ದೀನಲ್ಲ. ನಿಮ್ಗೆ ಏನೇ ಡೀಟೇಲ್ಸ್ ಬೇಕು ಅಂತಂದರೂ ಕೂಡ ಇವ್ರ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಅವರಿಗೆ ಮೆಸೇಜ್ ಮಾಡಿದರೆ ಅವರು ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಅಂದರೆ ಅದೆಷ್ಟು ಗ್ರಾಮ್ ಇದೆ, ಎಷ್ಟು ಪ್ರೈಸ್ ಆಗುತ್ತೆ, ಹಾಗೆ ಶಾಪ್ ಎಲ್ಲಿದೆ ಎಲ್ಲ ತಿಳಿಸ್ಕೊಡ್ತಾರೆ. ಶಾಪ್ ಬೇಕು ಅಂತಂದರೆ ಇವ್ರದ್ದು ಮಲ್ಲೇಶ್ವರಮಲ್ಲಿರೋದು. ಅವ್ರು ವಾಟ್ಸಪ್ ಮಾಡಿದರೆ ನಂಬರ್ನ ಅವರು ಅಡ್ರೆಸ್ನ ಕಳಿಸ್ಕೊಡ್ತಾರೆ, ಹೋಗಿ ವಿಸಿಟ್ ಮಾಡ್ಬೋದು. ಇದು ನೋಡಿ ಕಾಸಿನ ಸರ ನಿಜವಾಗ್ಲೂ ತುಂಬಾ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ಇದನ್ನು ಒಂದೇ ಒಂದು ಸರ ಹಾಕೊಂಡ್ರೆ ಸಾಕು, ತುಂಬ ಗ್ರ್ಯಾಂಡಾಗಿ, ತುಂಬ ಲುಕ್ಕಾಗಿ, ತುಂಬಾ ಸಖತ್ತಾಗಿದೆ. ಅದು ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ, ಇನ್ನು ವೇರ್ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಇದು ಕೂಡ ಅಷ್ಟೇ ಕಾಸಿನ ಸರನೇ, ಬಟ್ ಮಧ್ಯದಲ್ಲಿ ಪೆಂಡೆಂಟ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ಪಿಂಕ್ ಕಲರ್ ಸ್ಟೋನ್ ಹಾಕಿದಾರಲ್ವ ಅದು. ಇನ್ನು ಇದು ಕೂಡ ಅಷ್ಟೇ ಮಾವಿನಕಾಯಿ ಡಿಸೈನ್ಸ್ ಲಾಂಗಾರ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಈ ಥರ ಇವಾಗ ತುಂಬಾ ಟ್ರೆಂಡ್ ನಡೀತಾ ಇದೆ, ತುಂಬ ಚೆನ್ನಾಗಿದೆ. ಇದು ಕೂಡ ವೇರ್ ಮಾಡಿದರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇವಾಗ 3-4 ಸರಗಳು ಹಾಕೋಬೇಕು ಅನ್ನೋಂಗೇನಿಲ್ಲ, ಈ ಥರ ಸರಗಳನ್ನ ಒಂದೊಂದೇ ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ತುಂಬ ಲುಕ್ಕಾಗೂ ಕೂಡ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಿದೆ. ಇನ್ನು ವೇರ್ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ವ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಇವತ್ತಿನ ಕಲೆಕ್ಷನ್ಸು. ತುಂಬ ಜನ ಅಡ್ರೆಸ್ ಹೇಳಿ ಅಡ್ರೆಸ್ ಹೇಳಿ ಅಂತ ಕಮೆಂಟ್ ಮಾಡ್ತಾನೆ ಇರ್ತಾರೆ. ನಾನು ಕಮೆಂಟಿಗೂ ಕೂಡ ರಿಪ್ಲೈ ಮಾಡಿದ್ದೀನಿ, ಸ್ವಲ್ಪ ಲೇಟ್ ಆಗ್ಬೋದು ಬಟ್ ರಿಪ್ಲೈ ಮಾಡ್ತೀನಿ. ನಿಮಗೆ ಶಾಪ್ ಅಡ್ರೆಸ್ ಬೇಕು ಅಂತಂದರೆ ನಾನು ತಿಳಿಸ್ತೀನಿ. ಬಟ್ ಇಲ್ಲಿ ನೀವು ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿದರೂ ಸಾಕು, ಅವರು ಕೂಡ ಶಾಪ್ ಅಡ್ರೆಸ್ಸನ್ನು ಕಳಿಸ್ಕೊಡ್ತಾರೆ. ಬೇಕಾದರೆ ಹೋಗಿ ಶಾಪ್ನ ವಿಸಿಟ್ ಮಾಡ್ಬೋದು. ಇವತ್ತಿನ ಕಲೆಕ್ಷನ್ ಇಷ್ಟೇ. ನೆಕ್ಸ್ಟ್ ಯಾವ ಕಲೆಕ್ಷನ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Pranavi Vlogs Kannadaನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ನಿಮ್ಮ ಸಪೋರ್ಟೇ ತುಂಬ ಬೇಕಾಗಿರೋದು. ಹಾಗಾಗಿ ಇದು ಕೂಡ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ವೇರ್ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ವ. Thank you for watching.